ನೀವು ಮಾಡಿದ ಸೇವೆ, ಈಗ ಹೊಸಬರಿಗೆಲ್ಲ ಅವಕಾಶ ಕೊಡ್ತಿದ್ರಿ, ಇದು ಭಾರಿ ಒಂದು ಒಳ್ಳೆ ವಿಚಾರ. ಆದ್ರೆ ನೀವಿಬ್ರು ದಂಪತಿಗಳು ಒಂದು ಕತೆನ ಜಡ್ಜ್ ಮಾಡೋದು ಹೇಗೆ ಮತ್ತು ಅದನ್ನ ಇದು ಮಾಡ್ಬೋದಪ್ಪ, ಇದು ಒಳ್ಳೆ ಕತೆ ಅಂತ ಹೇಳಿ ಅದಕ್ಕೆ ಕತೆ ಕೇಳೋದಕ್ಕೆ ಅಂತ ಹೇಳಿ ಸಮಯವನ್ನು ಎತ್ತಿರ್ತೀರಾ ಹೆಂಗೆ ಅಂತ?
ಅಂದ್ರೆ ಒಂದು ನಮ್ಮಲ್ಲೊಂದು ಹುಡುಕಾಟ ಇರಬೇಕು. ಯಾತಿಗೋಸ್ಕರ ನಾವು ಬದುಕ್ತೀವಿ, ಯಾತಿಗೋಸ್ಕರ ನಾವು ಮಾಡ್ತೀವಿ ಅನ್ನೋದಕ್ಕೆ ಅದ್ರಲ್ಲಿ ಹುಡುಕ್ತಾ ಹೋಗ್ಬೇಕು. ಇದು ನಮ್ಮ ಚಿಕ್ಕ ಅಪ್ಪಣ್ಣವ್ರು ಹೇಳ್ತಾ ಇದ್ರು ಯಾವಾಗ್ಲೂ, ಈ ಅಪ್ಪು ಪಿಕ್ಚರ್ ಬಂತು ಅರಸು,
ಪಣ ಬಿಡು, ಪಣ ಬಿಡು.
ಅರಸು ಅಂತ ಪಿಕ್ಚರ್ ಅಂತಲ್ಲ. ನಾನು ಅದಕ್ಕೆ ಯೂಶಲಿ ಅಪ್ಪು ಪಿಕ್ಚರ್ ಟೈಟಲ್ ಯಾವಾಗಲೂ ಕೊಡ್ತಾ ಇರ್ತೀನಿ, ಅರಸ ಅಂತ ಇಡಿ ಅಂತ ಹೇಳ್ತಿದ್ದೆ. ಅರಸನು ಚೆನ್ನಾಗಿದೆ ಬೇಡ, ಎರಡು ಒಂದ್ ವಯಸ್ಸಿತ್ತು ಅರಸು ಅಂತ ಇಡಿ ಅಂತ ಹೇಳಿ. ಅದರಲ್ಲಿ ಬಹಳ ಅರ್ಥಗಳಿದೆ. ಅರಸು ಅರಸನೂ ಆಗ್ತಾನೆ, ಹುಡುಕಾಟನೂ ಆಗುತ್ತೆ. ಸೊ ಆ ರೀತಿ ಒಂದು ಸಬ್ಜೆಕ್ಟ್ ನ ನಾವು ಕೇಳಿದಾಗ ಏನಾಗ್ತದೆ, ಏನೋ ಒಂದು ವಿಶೇಷತೆ ಇದ್ದಾಗ ನಮ್ಮಲ್ಲಿ ಒಂದು ಸ್ಪಾರ್ಕ್ ಬೆಳೆಯುತ್ತೆ. ನಮ್ಮ ಸ್ಪಾರ್ಕ್ ಬೆಳೆದಾಗ ಏನಾಗುತ್ತೆ ಅಂದ್ರೆ 100% ಅದು ಎಲ್ಲರಿಗೂ ಮುಟ್ಟುತ್ತೆ ಅನ್ನೋ ಒಂದು ಭರವಸೆ ಇದೆ. ಸೊ ಆ ತರನೇ ಯಾವುದೇ ಸಬ್ಜೆಕ್ಟ್ ಸೆಲೆಕ್ಟ್ ಮಾಡ್ಬೇಕಾದ್ರೂ there should be a spark. ಅದು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅಂತ ಪಿಕ್ಚರ್ ಬಂದ್ಮೇಲೆ ಗೊತ್ತಾಗುತ್ತೆ. ಬಟ್ ಪ್ರಯತ್ನ ಅಂತೂ ಮಾಡ್ಲೇಬೇಕು. I think Sandeep ಅವರು, I think is done very well.
ವರ್ಧಣ್ಣವರು, ಅಣ್ಣವರು ಮತ್ತು ಅಮ್ಮನವರು ಕತೆನ ಜಡ್ಜ್ ಮಾಡ್ತಿದ್ರಲ್ಲ, ಆ ಫಾರ್ಮುಲಾ ನೀವು ಅಳವಡಿಸ್ಕೊಂಡಿದ್ರೆ ಹೆಂಗೆ ಅಂತ?
ಅದು ಅಳವಡಿಸಿದ್ರೆ ಅದು ತರ ನಾವು ಜಾಸ್ತಿ ಕತೆ ಕೇಳಲ್ಲ. ನಾನು ಬೇರೆಯವ್ರೆಲ್ಲ ಕೇಳ್ತೇನೆ, ನಾನು ತುಂಬಾ ಕೇಳ ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ನನ್ ನಂಬಿಕೆ ಅಷ್ಟೇನೆ. ಒನ್ಸ್ ಕತೆ ಕೇಳಿದ್ಮೇಲೆ ಜಾಸ್ತಿ ಡೀಟೇಲ್ ಆಗಿ ಏನೇ ಇದ್ರು ಅವತ್ತೇ ಕೇಳ್ಬಿಡ್ಬೇಕು, ಅವತ್ತನ್ನೇ ಏನಾಗಿದೆ ಅವತ್ತೇ ಕರೆಕ್ಟ್ ಮಾಡ್ಕೊಂಡ್ಬಿಡ್ಬೇಕು. ಅದನ್ನ ಒಂದ್ ತಿಂಗಳು ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಷ್ಟೇ. ನಾನು ಯಾವ ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ತಲೆ ಪಿಕ್ಚರ್ ಅವ್ರು ಬಂದು ಡೀಟೇಲ್ ಶಾರ್ಟ್ ಬೈ ಶಾರ್ಟ್, ಇಲ್ಲ ಸರ್ ನಮ್ಗೆ ಶಾರ್ಟ್ ಬೈ ಶಾರ್ಟ್ ಬೇಡ, ಏನ್ ಕತೆ, ಕತೆ ಜೀವಾಳ ಏನು ಅಷ್ಟೇ ನಂಗೆ ಬೇಕು. ಡೈರೆಕ್ಟರ್ ನೀವಾದ್ರೆ ನೀವು ಮಾಡ್ತೀರಾ, ಅದು that is your making ಅಷ್ಟೇ. ಆ ಮೇಕಿಂಗ್ ನಾವು ಸರಿಯಾಗಿ ಮೇಕ್ ಮಾಡ್ಬೇಕಷ್ಟೇ. ಅದು ಬಿಟ್ರೆ ಇನ್ನೇನ್ ನಾನು ಏನು ಕತೆ ಕೇಳಕ್ ಹೋಗಲ್ಲ. ಅಂಡ್ ಡೈಲಾಗ್ಸ್ ಅಷ್ಟೇ, unless it is very important ಕೇಳ್ತೀನಿ ಹೊರತು ಇಲ್ಲಾಂದ್ರೆ ಏನು ಕೇಳಕ್ ಹೋಗಲ್ಲ. I believe my director ಅಷ್ಟೇ. ಯಾರೇ ಮಾಡಿದ್ರು ಅವ್ರ ಮೇಲೆ ನಂಬಿಕೆ ಇದೆ.
ನೀವು ಒಪ್ಪಿದ್ದು ಅವ್ರು ಒಪ್ಪದೆ, ಅಥವಾ ಇಬ್ರು ನೀವು ಒಪ್ಪಿದ್ರೆ ನಾನು ಒಪ್ಪಿದ್ದೀನಿ, ಆ ತರದೆಲ್ಲ ಆಗತ್ತಾ?
ಅದೇ ಅದಕ್ಕೆ 39 ವರ್ಷ ಆಯ್ತು ಜೊತೆಲಿ ಇರುತ್ತಲ್ಲ ನಾವು ಅಲ್ವಾ? ಯಾಕೆ ಒಬ್ರಿಗೆ ಒಬ್ರಿಗೆ ಒಬ್ರ ಮೇಲೆ ನಂಬಿಕೆ ಇದ್ರೇನೆ ಜೀವನ ನಡೆಯೋದು. ಇಲ್ಲ ಯಾರೋ ಒಬ್ರು ನಾನ್ ದೊಡ್ಡವನು ನಾನ್ ದೊಡ್ಡ ಅನ್ಕೊಂಡ್ರೆ ನಡೆಯಲ್ಲ ಜೀವನ. ನಾವಿಬ್ರು ಯಾವಾಗ ಬಿ ಸ್ಯಾಕ್ರಿಫೈಸ್ ಯಾವಾಗ ಬೇಕಾಗಿದ್ರು.
ಲವ್ಲಿ ಅಣ್ಣ, ಲವ್ಲಿ ಅಣ್ಣ.
ಸಂದೀಪ್ ಅವ್ರಿಗೆ ಸರ್, ಸಿನಿಮಾದ ಟೈಟಲ್ ಪಬ್ಬಾರೆ ಅಂತಿರೋದ್ರಿಂದ ನೀವೇ ಮತ್ತೆ ಹೇಳಿದ್ರಿ ಅದು ಕಣಿವೆ ಹೆಸರು ಅಂತ. ಇದು ಆರ್ಮಿ ಬೇಸ್ಡ್ ಕತೆ ಆಗಿರುತ್ತಾ, ನಾಯಕ ಏನಾದ್ರು ಕಾಪ್ ಆಗಿರುತ್ತಾ ಅಥವಾ ಸೇನಾಧಿಕಾರಿಯಾಗಿ ಏನಾದ್ರು ಕಾಣಿಸ್ಕೋತಾರ ಅಂತ?
ಇಲ್ಲ, ನಾವು ಇದ್ರ ಜೊತೆ ಇನ್ನೊಂದು ಪೋಸ್ಟರ್ ಬಿಟ್ಟಿದೀವಿ, ಅಂದ್ರೆ ರೆಡ್ ಪೋಸ್ಟರ್, ಅದ್ರಲ್ಲಿ ಆರಾಮಾಗಿ ಕಾಣುತ್ತೆ ಒಬ್ಬ ನಾಯಕ ಕಾಪ್ ಅಂತ. ಅಂದ್ರೆ ಇದು ಆರ್ಮಿ ಬೇಸ್ಡ್ ಏನಲ್ಲ, ಒಂದು ಅಡ್ವೆಂಚರಸ್ ಕ್ರೈಮ್ ಥ್ರಿಲ್ಲರ್. ಅಂದ್ರೆ ಎರಡು ತರಹದ ಒಂದು ಜರ್ನಿ ಇದೆ, ಒಂದು ಕೇಸ್ ಜರ್ನಿ ಇದೆ, ಇನ್ನೊಂದು ಒಂದು ಪರ್ಸನಲ್ ಜರ್ನಿ ಇದೆ ಹೀರೋದು. ಎರಡು ಒಂದು ಕ್ಯಾರೆಕ್ಟರ್ ಆಗಿ ನಮಗೆ ಇದ್ರ ಜೊತೆಗೆ ಈ ಪಬ್ಬಾರ್ ಅನ್ನೋ ಒಂದು ಜಾಗ ಇದೆ ಅಲ್ಲ, ಅದು ಒಂದು ಮೇನ್ ಕ್ಯಾರೆಕ್ಟರ್. ಇದಿಷ್ಟೇ. ಅಂದ್ರೆ ಇದು ನಮ್ಮ ಸಿನಿಮಾ, ಇದಿಷ್ಟೇ ಸದ್ಯ ಕೇಳ್ಬೋದು. ಇನ್ನು ಬಹಳ ಹೇಳ್ಬೇಕು ಅನ್ಸತ್ತೆ, ಬಟ್ ನಾನೇ ಸಪ್ರೆಸ್ ಮಾಡ್ಕೊಂಡಿದ್ದೆ.
ಶಿವಣ್ಣ, ಗೀತಾ ಪಿಕ್ಚರ್ಸ್ ಕಡೆಯಿಂದ ಆಗ್ತಿರುವಂತ ಮೊದಲ, ಅಂದ್ರೆ ಹೊರಗಡೆ ನಡೀತಿರುವಂತ ಮೊದಲ ಸಿನಿಮಾ ಇದೆ, ಯಾಕಂದ್ರೆ ಔಟ್ ಆಫ್ the state ನಡೀತಿರುವಂತ ಕತೆ. ಸೊ ಅದರಲ್ಲೂ ಕೂಡ ಹಿಮಾಚಲ್ ಪ್ರದೇಶದಲ್ಲಿ ಆಗ್ತಿರೋದ್ರಿಂದ ಸೊ ಈಗಿರುವಂತ ಪರಿಸ್ಥಿತಿನ ಅಲ್ಲಿಯೇ ಒಂದು ಪರ್ಮಿಷನ್ ತಗೊಳ್ಳೋದಾಗ್ಲಿ ಆ ತರದ್ ಏನಾದ್ರು ಯೋಚನೆಗಳಿದೆಯಾ?
I don't think it's a problem. Darjeeling ಅಲ್ಲ, Shimla. I don't think it's a problem. ಅಷ್ಟೆಲ್ಲ ಸರಿಯಾಗುತ್ತೆ.
ಧೀರೇನ್ ಅವ್ರಿಗೆ ಪ್ರಿಪ್ರೇಷನ್ಸ್ ಯಾವ ತರ ಮಾಡ್ಕೊಂಡ್ರಿ? ತುಂಬಾ ಲೀನ್ ಆಗಿ ಕಾಣ್ತಾ ಇದ್ದೀರಾ, ಪ್ರಿಪ್ರೇಷನ್ಸ್ ಯಾವ ತರ ಮಾಡ್ಕೊಂಡ್ರಿ?
ಕೇಳಿಸ್ತಾ ಇದೆಯಾ? ಇಲ್ಲ, ಸರ್ ಹೇಳಿದ್ರು ಈ ಕತೆಗೆ ಸ್ವಲ್ಪ ನೀವು ವೇಟ್ ರಿಡ್ಯೂಸ್ ಮಾಡಬೇಕು, ಆಮೇಲೆ ಫಿಸಿಕಲ್ ಫೀಚರ್ಸ್ ಸ್ವಲ್ಪ ಕಮ್ಮಿ ಮಾಡ್ಕೊಬೇಕು ಅಂತ, ಆಸ್ ಇನ್ ಬಾಡಿ ಫಾರ್ಮೇಶನ್ ಎಲ್ಲ. ಸೊ ಹಾಗಾಗಿ ಒಂದು 10 kg ಇಳಿಬೇಕಿತ್ತು, ಸೊ ಇಳಿಸ್ಕೊಂಡೆ. ಸೊ ಅದಕ್ಕೇನೇನು ಪ್ರಿಪೇರ್ ಆಗಬೇಕಿತ್ತು ಅದನ್ನ ಮಾಡಿಸ್ಕೊಂಡೆ. ನಮ್ಮ ಪ್ರವೀಣ್ ಸರ್ಗೆ ನಾನು thanks ಹೇಳ್ಬೇಕಾಗತ್ತೆ, ಜಿಮ್ ಸರ್ಗೆ. ಸೊ ಅವ್ರು ನನಗೆ ನೀಟಾಗಿ ಒಂದು ಡಯಟ್ ಮಾಡಿಕೊಟ್ಟು, ಹಾಗೆ ವರ್ಕೌಟ್ ಪ್ಲಾನ್ ಕೊಟ್ಟು, ಸೊ ಅದ್ರ ತಕ್ಕಂಗೆ ನಾನು ಮಾಡ್ಕೊಂಡು ಹೋದೆ. ಸೊ ಯಾ.
ಸಂದೀಪ್ ಅವ್ರಿಗೆ, ಈ ಸಿನಿಮಾ ಅಂದ್ರೆ ರಿಯಲ್ ಇನ್ಸಿಡೆಂಟ್ ಬೇಸ್ಡ್ ಅಥವಾ ಇನ್ಸ್ಪೈರ್ಡ್ ಆ ತರ ಏನಾದ್ರು ಕಥೆನಾ ಹೇಗೆ?
ಇಲ್ಲ ಸರ್, ಇದಂದ್ರೆ ನನ್ನ ಕಲ್ಪನೆನೇ ಇದು. ಅಂದ್ರೆ ಆ ತರದ್ ಯಾವ್ದು ರಿಯಲ್ ಇನ್ಸಿಡೆಂಟ್ ಅಲ್ಲ ಇದು.
ಶಿವಣ್ಣ ಗೀತಕ, ಕತೆ ಕೇಳ್ಬೇಕಾಗಿದ್ರೆ ಗೀತಾ ಪಿಕ್ಚರ್ಸ್ಗಾಗಿ ಏನು ನೋಡ್ತೀರಾ? ಓಕೆ ಮಾಡೋದಕ್ಕೆ ಏನ್ ಇರ್ಬೇಕು ಆ ಕಥೆನಲ್ಲಿ ಅಂತ ನೀವ್ ಎಕ್ಸ್ಪೆಕ್ಟ್ ಮಾಡ್ತೀರಾ? ಏನೆಲ್ಲ ಅಂಶಗಳಿರ್ಬೇಕು ಅಂತ?
ನಾನು ಯಾವ ಕತೆನೂ ಇಲ್ಲಿವರೆಗೂ ಕೇಳಿಲ್ಲ, ಅವ್ರದ್ದನ್ನು ಕೂಡ ನಾನು ಕೇಳಿಲ್ಲ. ನಂಗೆ ಎಲ್ಲಾ ಕತೆನೂ ಅವರೇ ಹೇಳ್ತಾರೆ. So usually the decision comes from here.
Shivanna ಹೇಳಿ. ಶಿವಣ್ಣ.
ಇಲ್ಲ, I think ಒಂದು ಡಿಫ್ರೆಂಟ್ ಆಗಿ ನೋಡ್ತೀವಿ. ಅದು ಒಂದು ಹೇಳ್ತೀವಿ ಸ್ಕ್ರೀನ್ ಪ್ಲೇ ಸ್ಟೈಲ್ ಏನ್ ತರ ಮಾಡ್ಬೇಕು. ಎರಡು ತರ ವಿಧಾನ ಇದೆ, ಒಂದು ಕತೆ, ಒಂದು ಸ್ಕ್ರೀನ್ ಪ್ಲೇಲಿ ಕತೆ ಹೇಳೋದು. ಸೊ ಆ ರೀತಿ ನೋಡಿದಾಗ ಇದು ಎರಡು ಜೆಲ್ ಆಗುತ್ತೆ. ಯಾಕೆ ಒಂದು ಕಥೆಯಿಂದ ತಗೊಂಡಾಗ್ಲೂ ಅಷ್ಟೇ Pabbar will have a very good value. Apart from that, ನೀವು ಪಬ್ಬಾರ್ ಅಂದ ತಕ್ಷಣ ಗೊತ್ತಾಗುತ್ತೆ ಅದು ಒಂದು ಪಾತ್ರ ಅಂತ ಒಂದು ವ್ಯಾಲಿ, ಒಂದು ಯಾ ಫ್ರಮ್ ಬ್ಯಾಂಗ್ಳೂರ್, ಮೈಸೂರ್, ಕೂರ್ಗ್ ಅಂತ ಅಲ್ಲೇ ನಿಮಗೆ See, there's a travel. That travel is for what ಅನ್ನೋದಿದೆಯಲ್ಲ, that is ಆ ಕುತೂಹಲ ತುಂಬಾ ಚೆನ್ನಾಗಿದೆ. ಒಂದೇ ಕಡೆ ಸ್ಟೇಷನರಿ ಆಗ್ಬಿಟ್ರೆ ಏನಾಗುತ್ತೆ ಅಂದ್ರೆ ಮಾಮೂಲಿ ಕತೆ ಆಗ್ಬಿಡುತ್ತೆ. ಅಗೇನ್ ಒಂದು ಕಾಪು, ಒಂದು ಡ್ರಗ್ ಇದು ಏನೋ ಇದಾಗುತ್ತೆ, ಇಲ್ಲ ಟ್ರಾಫಿಕಿಂಗ್ ಏನೇನೋ ಒಂದು ಇದ್ರಲ್ಲಿ. ಬಟ್ ಇದ್ರಲ್ಲಿ ಬಹಳ ಒಂದು ವಿಶೇಷತೆ ಮೂಡಿಸಂತ ಒಂದು cinema.
Thank you Shivanna.
Thank you.
Sandeep ಅವರೇ, ಡೈರೆಕ್ಟರ್, ಶಾಕಾಹಾರಿ ಸಿನಿಮಾ ನೋಡಿದಾಗ ಅಂದ್ರೆ ಗೆಳೆಯರ ಬಳಗನೆ ತೀರಾ ಕಷ್ಟಪಟ್ಟು ಮಾಡಿದಂತ ಸಿನಿಮಾ, ಓಡಾಡ್ಕೊಂಡು ನಿಲ್ಸಿದಂತ ಸಿನಿಮಾ. ಬಟ್ ಇನ್ನೊಂದು ವೇದಿಕೆ, ದೊಡ್ಡ ವೇದಿಕೆ ಸಿಗ್ತಾ ಇದೆ ಅಂತ ಅದು ಗೀತಾ ಪಿಕ್ಚರ್ಸ್ ಅಂತ ಬಂದಾಗ, ಸೊ ಅವ್ರು ಕೊಟ್ಟಂತ ಫ್ರೀಡಮ್ ವಿಚಾರ ಹೇಳಿದ್ದಾರೆ. ಯಾಕಂದ್ರೆ ನೀವು ಮೂರು ಜನ ಕೂತಾಗ ಅನ್ಸುತ್ತೆ, ಯಾಕಂದ್ರೆ ದೊಡ್ಡ ಯಾವ್ದೋ ಪ್ರೊಡಕ್ಷನ್ ಹೌಸ್ ಹೋದಾಗ ಮ್ಯೂಸಿಕ್ ಡೈರೆಕ್ಟರ್ ಬೇರೆ ಮಾಡೋದು, DOP ಬೇರೆ ಮಾಡೋದು ಅಂತ ಯೋಚನೆ ಬರ್ತದೆ. ಬಟ್ ಅದೆಲ್ಲವನ್ನು ಮೀರಿ ನಿಮ್ಮ ತಂಡಕ್ಕೆ ಅವಕಾಶ ಕೊಟ್ಟಿರುವಂತದ್ದು, ಅಷ್ಟು ಫ್ರೀಡಮ್ ಗೀತಾ ಪಿಕ್ಚರ್ಸ್ ಕೊಟ್ಟಿರುವಂತದ್ದು.
ಅಲ್ಲ, ಈ ವಿಷಯಕ್ಕೆ ಹೇಳ್ಬೇಕಂದ್ರೆ ಅಂದ್ರೆ ಶಾಕಾಹಾರಿ ನೋಡಿನೇ ನಮಗೆ ಈ ತರದೊಂದು ಅವಕಾಶ ಸಿಕ್ಕಿರೋದ್ರಿಂದ ನಮ್ಗೆ ಅದೇ ತಂಡ ಉಳಿಸ್ಕೊಳ್ಳೋದ್ರಲ್ಲಿ ನನಗೆ ತಪ್ಪಿಲ್ಲ ಅಂತ ಅನ್ಸ್ತು ಸರ್. ಅದಕ್ಕೆ ನಾನು ಅದೇ ತಂಡ ಉಳಿಸ್ಕೊಂಡಿದ್ದು. ಮತ್ತೆ ಇಲ್ಲಿ ಅದೇ ಒಂದು ಈಗೇನ್ ನಾವು ಅಲ್ಲೂ ಒಂದು ನಾವು ಮಿಸ್ಟ್ರಿ ಥ್ರಿಲ್ಲರ್ ಅಂತ ಮಾಡಿದ್ವಿ, ಇದು ಒಂದು ಕ್ರೈಮ್ ಥ್ರಿಲ್ಲರ್. ಸೊ ಸ್ಕೇಲ್ ದೊಡ್ಡದಾಗತ್ತೆ, ಮತ್ತೆ ಆಮೇಲೆ ಕೆಲಸಗಳು ಜಾಸ್ತಿ ಆಗತ್ತೆ, ಮತ್ತೆ ಆಮೇಲೆ ನಮ್ಮ ಶೂಟಿಂಗ್ ಡೇಸ್ ಆಗಿರ್ಬೋದು, ಮತ್ತೆ ಓವರ್ ಆಲ್ ಸ್ಕೆಡ್ಯೂಲ್ ಆಗಿರ್ಬೋದು, ಅಂದ್ರೆ ಎಂಟು ಎಂಟು ಕೆಲಸ ನಮಗೆ ಅದು ದುಪ್ಪಟ್ಟು ಮೂರು ಪಟ್ಟು ಆಗತ್ತೆ ಈ ಸಿನಿಮಾದಲ್ಲಿ. ಸೊ ಹಾಗಾಗಿ ನಮಗೆ ಕೊನೆ ತನಕ ನಮಗೆ ಟೈಮ್ ಕೊಡೋರಾಗಿರ್ಬೋದು, ಮತ್ತೆ ನಮ್ಮ ವೇವ್ಲೆಂತ್ಗೆ ಯಾರು ಸೂಟ್ ಆಗ್ತಾರೆ ಅಂತ ಇದೆಯಲ್ಲ, ನಮಗೆ ಆ ಒಂದು ಜರ್ನಿ ನಮಗೆ ಈ ಶಾಕಾಹಾರಿ ತಂಡದಿಂದ ಸಿಕ್ಕಿದೆ. ಸೊ ಹಾಗಾಗಿ ಆ ತಂಡ ನಾವು ಅದಕ್ಕೆ ಉಳಿಸ್ಕೊಂಡಿದ್ವಿ. ಮತ್ತೆ ಇನ್ನೊಂದು ವಿಷಯ, ನಾನು ಮತ್ತೆ ನಮ್ಮ DOP Vishwajit ಇದಾರಲ್ಲ, ಒಂದ್ 2014ರಿಂದ ಜೊತೆಗಿರೋರು ನಾವು. ನಮ್ಮಿಬ್ಬರದ ಮೊದಲೇ ಸಿನಿಮಾ ಒಂದೇ, ಹಾಗಾಗಿ ಆ ತಂಡ ನಮಗೆ ಕೊನೆ ತನಕ ಇರುತ್ತೆ. ಸೊ ಹಾಗಾಗಿ ಈ ಆಯ್ಕೆ ಸರ್.
ಶಿವಣ್ಣ ಸರ್, ಇಲ್ಲಿ ಭಾರತದಲ್ಲಿ ಆಗ್ತಿರುವಂತಹ ಸದ್ಯಕ್ಕೆ ಒಂದು ಡೆವಲಪ್ಮೆಂಟ್ ಬಗ್ಗೆ ಕೇಳ್ತಾ ಇದ್ದೀನಿ. ಆಪರೇಷನ್ ಸಿಂಧೂರ ಅನ್ನುವಂಥದ್ದು ಪಹಲ್ಗಾಮ್ ಮೇಲೆ ಆಗಿರುವಂತಹ ಅಟ್ಯಾಕ್, ಅದನ್ನ ಪ್ರತಿಯಾಗಿ ಪ್ರತಿಕಾರ ತೀರಿಸ್ಕೊಳ್ಳೋದಕ್ಕೋಸ್ಕರ ಇದೀಗ ಇಂಡಿಯಾದವರು ಆಪರೇಷನ್ ಸಿಂಧೂರ ಮೂಲಕ ಕೈಗೆತ್ತಿಕೊಂಡಿರುವಂತದ್ದು ಪ್ರಾರಂಭಿಸಿದ್ದಾರೆ. ಇವತ್ತು ಮಧ್ಯರಾತ್ರಿ 1:30ಕ್ಕೆ ಪಾಕ್ ಮೇಲೆ ದಾಳಿ ಮಾಡಿರುವಂತದ್ದು. ಸೊ ಇದ್ರ ಬಗ್ಗೆ ಈಗಾಗಲೇ ಟ್ವೀಟ್ ಮಾಡಿದ್ದಾರೆ ಸಾಕಷ್ಟು ಗಣ್ಯರು. ನಿಮ್ಮ ಅಭಿಪ್ರಾಯ ಏನು ಭಾರತ ಸರ್ಕಾರದ ಅಂದ್ರೆ ತೆಗೆದುಕೊಂಡಿರುವಂತಹ ಒಂದು ನಿಲುವು ಬಗ್ಗೆ?
ನಾ ಆಕ್ಚುಲಿ ನಂಗೆ ಗೊತ್ತಿಲ್ಲ, ಇವಾಗಲೇ ಅದಕ್ಕೆ ಹೇಳಿದೆ ನಡೀತಾ ಅಂತ ಹೇಳಿ. ನಂಗೆ ಹುಷಾರಿಲ್ಲ ಆಕ್ಚುಲ್ ಆಗಿ, ಬಟ್ ಏನೇ ನಿರ್ಧಾರ ತಗೊಂಡ್ರು ನಾವು how far it's correct ಅಂತ ಅವ್ರಿಗೂ ಗೊತ್ತಿರುತ್ತೆ. ಗೊತ್ತಿದ್ದೇನೆ ಯಾರು ತಗೊಳ್ಳಲ್ಲ ನಿರ್ಧಾರಗಳನ್ನ. ಅದೇ ನೀವು ಅಲ್ಲಿ ನಡೆದಿರೋಂಥ ಒಂದು ಘಟನೆ ನೋಡಿದಾಗ ನಿಮ್ಗೆ ಅನ್ಸುತ್ತೆ ಎಷ್ಟು ಪೇನ್ಫುಲ್ ಘಟನೆ ಅದು. ಯಾಕಂದ್ರೆ ಯಾರಿಗೆ ಆದ್ರೂ ಅನ್ಯಾಯ. ಸುಮ್ಮನೆ ಒಂದು ಮನುಷ್ಯನ ಪ್ರಾಣ ತೆಗೆಯೋದು ಅಷ್ಟು ಈಸಿ ಅಲ್ಲ. ಯಾಕಂದ್ರೆ ಪ್ರಾಣ ಅನ್ನೋದೇ ಒಂದು ಗಿಫ್ಟ್ ಅದು. ಆ ಗಿಫ್ಟ್ ನ ಬಂದ್ಬಿಟ್ಟು ಬಂದು ಠಪ್ಪ ಅಂತ ಹೊಡೆದ್ಬಿಟ್ರೆ ಹೆಂಗಿರುತ್ತೆ. ಬಟ್ ಏನೇ ಮಾಡಿದ್ರು ಅದು ಒಂದು ನಮ್ಮ ಸರ್ಕಾರದಿಂದ ಕರೆಕ್ಟಾಗಿ ಮಾಡಿರ್ತಾರೆ ಅಂತ ಒಂದು ಭರವಸೆ ಅಷ್ಟೇ.
ಪ್ರಶ್ನೆಗಳಿದೆಯಾ? ಆಯ್ತಾ? Okay.
Amrutha, hi, congratulations.
Thank you.
And ನೀವೆಷ್ಟು ಎಕ್ಸೈಟ್ ಆಗಿದ್ದೀರಾ, ಹೆಂಗ್ ಪ್ರಿಪೇರ್ ಆಗಿದ್ದೀರಾ, ನಿಮ್ ಪಾತ್ರದ ಬಗ್ಗೆ ಹೇಳಿ.
ತುಂಬಾನೇ ಖುಷಿ ಆಗಿದೆ. ಆಲ್ರೆಡಿ ಹೇಳಿದ್ನಲ್ಲ, ಸೊ ಒಂದು ಕನ್ಸು ನನ್ಸಾಗಿದೆ ಅನ್ನೋ ಅನುಭವ. ಅಂಡ್ ಕ್ಯಾರೆಕ್ಟರ್ ಪ್ರಿಪ್ರೇಷನ್ ಈಗ ಸ್ಟಾರ್ಟ್ ಆಗುತ್ತೆ. ಸೊ ಇದೊಂಥರ ಮೆಚ್ಯೂರ್ಡ್ ಒಂದು Ayurvedic doctor character, teacher.
Doctor?
Teacher.
Okay, done. Dhiren, ನಿಮ್ಮ ಪ್ರಿಪರೇಷನ್ ಬಗ್ಗೆ ಏನ್ ಹೇಳ್ತೀರಾ? ಎಷ್ಟ್ ಪ್ರಿಪೇರ್ ಆಗಿದ್ದೀರಾ?
ಇಲ್ಲ, ಅಮೃತ ಅವ್ರು ಹೇಳಿದಾಗೆ ಇನ್ಮೇಲೆ ಒಂದು ವರ್ಕ್ಶಾಪ್ ಅನ್ನೋದು ಒಂದು ಸ್ಟಾರ್ಟ್ ಮಾಡ್ತಾರೆ ಸರ್. ಸೊ ಅಲ್ಲಿ ನಮ್ಮೊಂದು ಟೇಬಲ್ ಅಲ್ಲಿ ಕೂತ್ಕೊಂಡು ಒಂದು ಸ್ಕ್ರಿಪ್ಟ್ ರೀಡಿಂಗ್ ಇರ್ಬೋದು, ಸೊ ಹೇಗೆ ಮಾತಾಡೋದಿರ್ಬೋದು, ನಡ್ಕೊಳ್ಳೋ ರೀತಿ ಎಲ್ಲ ಒಂದು ಕ್ಯಾರೆಕ್ಟರ್ ಅನಾಲಿಸಿಸ್ ಅನ್ನೋದು ನಡೆಯುತ್ತೆ. ಸೊ ಗೊತ್ತಾಗುತ್ತೆ ಹೇಗೆ ನಡ್ಕೊಬೇಕು ಅಂತ. ಅದು ಬಿಟ್ರೆ ಫಿಸಿಕಲ್ ಟ್ರಾನ್ಸ್ಫಾರ್ಮೇಶನ್ ಒಂದು ಆಗಿದೆ. ಸೊ ಜಿಮ್ಗೆ ಹೋಗೋದಿರ್ಬೋದು, ಇನ್ನೊಂದು ಬೇರೆ ಕಿಕ್ ಬಾಕ್ಸಿಂಗ್ ಇವೆಲ್ಲ ಕ್ಲಾಸ್ಗಳು ನಡೀತಾ ಇದೆ. ಸೊ ಅದರಿಂದ ಒಂದು ವೇಟ್ ನ ಇಳಿದಿದ್ದೀನಿ, 10 kg ಇಳಿಸ್ಕೊಂಡಿದ್ದೀನಿ. ಸರ್ ಹೇಳಿದ್ರು ನೀವು ಇಳಿಬೇಕು ಅಂತ, ಸೊ ಹಾಗಾಗಿ ಇಳಿಸ್ಕೊಂಡಿದ್ದೀನಿ. ಸೊ ಇದ್ರ ಜೊತೆ ವರ್ಕ್ಶಾಪ್ ಒಂದು ಸ್ಟಾರ್ಟ್ ಆದಾಗ ಸೊ ಹಂಗೆ ಏನೇನಾಗುತ್ತೆ ನಡ್ಕೊಂಡು ಹೋಗ್ತಾ ಇದೆ.
ಓಕೆ, ಕತೆ ಫಸ್ಟ್ ನೀವ್ ಕೇಳಿದ್ದ?
ಹಾ, ನಾನು ಮತ್ತೆ ಸರ್ ನಾನು ಮೆಸೇಜ್ ಮಾಡಿದ್ದೆ ಸಂದೀಪ್ ಸರ್ಗೆ.
ಹಾ.
ಆಮೇಲೆ ಆ ಮೆಸೇಜ್ ಅವ್ರು ನೋಡ್ತಾರೋ ಇಲ್ವೋ, ಸರ್ ನೋಡ್ತಾರೋ ಇಲ್ವೋ ಅಂತ ಅವ್ನು ಗೊತ್ತಾಗ್ಲಿಲ್ಲ. ಆಮೇಲೆ ಮಿಕ್ಕಿ ಬೇರೆ ಕಡೆ ಹೋಗ್ಬಿಟ್ರೆ ಏನ್ ಕತೆ ಅಂತ. ಆಮೇಲೆ ನಾನು ರಘು ಸರ್ ಹತ್ರ ನಂಬರ್ ಇಸ್ಕೊಂಡು ಫೋನ್ ಮಾಡಿ ಸರ್ಗೆ, ಸರ್ ಡೈರೆಕ್ಟ್ ಆಗಿ ನಾನು ಹೇಳ್ಬಿಟ್ಟೆ, ಸರ್ ನಿಮ್ಮನ್ನ ಭೇಟಿ ಮಾಡ್ಬೋದು ಸರ್, ಹಿಂಗೆ ಹಂಗೆ ಅಂತ.
ಹಾ.
ಸರ್ ಬನ್ನಿ ಅಂತ ಹೇಳಿ.
ಈಗ ಮನೆ ಅಂದ್ಮೇಲೆ ಅಮ್ಮ ಅಪ್ಪಾಜಿ ಇಬ್ರು ನಿಮ್ಗೆ ತುಂಬಾ ಹತ್ರ, ಓಕೆ, ಬಟ್ ಆ ಕತೆನ ಒಪ್ಪಿಸ್ಬೇಕಾದ್ರೆ ಎಷ್ಟ್ ಕಷ್ಟ ಆಯ್ತು? ಅಂದ್ರೆ ಫ್ಯಾಮಿಲಿ ಅಂತ ಬಂದಾಗ ಓಕೆ ಒಪ್ಸ್ಬಿಡೋಣ ಅನ್ನೋ ಕಾನ್ಫಿಡೆನ್ಸ್ ಇತ್ತ, ಅಥವಾ ಜವಾಬ್ದಾರಿಯಿಂದ ತುಂಬಾ ಹೆದರಿಕೆಯಿಂದ ಅವ್ರನ್ನ ಅಪ್ರೋಚ್ ಮಾಡಿದ್ರ ಹೆಂಗಿತ್ತ ಆ ಮೂಮೆಂಟ್?
ಇಲ್ಲ, ಕೆಲಸ ಮಾಡ್ಬೇಕು ಅನ್ನೋ ಆಸೆ ಇತ್ತು. ಸೊ ಒಂದು ಹಸಿವಿತ್ತು ಒಳಗಡೆ. ಸೊ ಹಾಗಾಗಿ ಅದರಿಂದ ಹೋಗ್ಬಿಟ್ಟು ಡೈರೆಕ್ಟರ್ ಸರ್ಗೆ ಆದ್ಮೇಲೆ ನನ್ನ ಮಮ್ಮಿಗೆ ಒಂದ್ ಮಾತು ಹೇಳಿ, ಆಮೇಲೆ ಆಂಟಿ ಮಾಮನ್ಗೆ ಹೋಗ್ಬಿಟ್ಟು ಕತೆ ಹೇಳಿ, ಅವ್ರಾದ್ಮೇಲೆ ಅದನ್ನ ಮಾಮ ಆಂಟಿ ಹೇಳ್ದಾಗೆ ಅವ್ರಿಗೆ ಅದನ್ನೆಲ್ಲ ಒಂದು ಮಾಡ್ಬೇಕು ಅಂತ ಅನ್ಸಿ ಆಮೇಲೆ ಈ ಪ್ರೋಸೆಸ್ ಎಲ್ಲ ನಡೀತು. ಹಾಗೇನೆ.
ಆಕ್ಚುಲಿ ಶಿವು ಸರ್ ಮತ್ತೆ ಗೀತಮ್ಮ ಇಬ್ರು ಗ್ರೀನ್ ಕಲರ್ ಡ್ರೆಸ್ ಹಾಕೊಂಡ್ ಬಂದು ಟಾಪ್ ಟು ಬಾಟಮ್ ಅವರು ಓಕೆ ಕೊಡ್ತಾ ಇದಾರೆ, ಗ್ರೀನ್ ಸಿಗ್ನಲ್ ಕೊಡ್ತಾ ಇದಾರೆ, ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗ್ಲಿ ಅಂತ.
ನಿಮ್ ಬಾಯಿ ಇರುತ್ತೆ ಹಂಗೆ ಆಗ್ಲಿ ಬಿಡಿ.
Thank you so much.
<laughs> ಖಂಡಿತ.
ನಾವು ಫಾರ್ಮುಲಾ ಯೂಸ್ ಮಾಡ್ತೀವಿ, ಗೋ ಗ್ರೀನ್ ಅಂತ. ಅದಕ್ಕೆ
ಹೌದು, ಅವರು ಒಂಥರ ಅನ್ನಪೂರ್ಣೇಶ್ವರಿ ಇದ್ದಂಗೆ ಸರ್. ಅವರು ಬರೀ ಸಿನಿಮಾನಲ್ಲಿ ಸಪೋರ್ಟ್ ಮಾಡೋದು ಒಂದೇ ಅಲ್ಲ, ಪ್ರತಿಯೊಬ್ರು ಹೊಟ್ಟೆ ತುಂಬಿಸ್ತಾ ಇದಾರೆ. ಸೊ ಅವ್ರಿಗೆ ನಾವೆಷ್ಟು ಚಿರಋಣಿಯಾಗಿರ್ಬೇಕು ಆಕ್ಚುಲಿ. ಎಲ್ಲ ಇಡೀ ಚಿತ್ರರಂಗಕ್ಕೆ ಪಾರ್ವತಮ್ಮ ರಾಜ್ಕುಮಾರ್ ಅವರ ಒಂದು ಮುಂದುವರಿದ ಭಾಗ ಅಂತ ಅನಿಸ್ತಾ ಇದೆ ನನ್ಗೆ.
thank you, thank you, thank you.
So all the best. And ಡೈರೆಕ್ಟರ್ಗೆ, ಶಾಕಾಹಾರಿ ಸಿನಿಮಾ ಬಗ್ಗೆ ಒಂದ್ ತುಂಬಾ ದೊಡ್ಡ ಭರವಸೆನ ಮೂಡಿಸಿದ್ರಿ ನೀವು ಆ ಸಿನಿಮಾ ಮೂಲಕ. ಬಟ್ ಆ ಝೋನ ತುಂಬಾನೇ ವೈವಿಧ್ಯಮಯವಾಗಿತ್ತು ಕೂಡ. ರಂಗಾಯಣ ರಘು ಸರ್ನ ನೀವು ತೋರಿಸಿದ ಅದ್ಭುತವಾದ ರೀತಿ ನಿಜಕ್ಕೂ ಶ್ಲಾಘನೀಯ. ಬಟ್ ಇವತ್ತು ಧೀರೇನ್ ಅವ್ರನ್ನ ಹೆಂಗ್ ನೋಡ್ಬೋದು ನಾವು ನೆಕ್ಸ್ಟ್ ಅಂತ ನನ್ಗೊಂದ್ ಕುತೂಹಲ ಇದೆ. ನೀವು ಕತೆ ಬಿಟ್ಕೊಡಲ್ಲ ಗೊತ್ತು, ಬಟ್ ಸ್ಟಿಲ್ ಅವ್ರದೊಂದು ಪಾತ್ರದ ಬಗ್ಗೆ ಒಂದು ಔಟ್ಲೈನ್ ಹೇಳ್ಬೋದು ಅಂತ ನಂಗೆ ಅನ್ಸ್ತಾ ಇದೆ. ನೀವು ತುಂಬಾ ಏನು ಕಾಪಾಡ್ಕೊಂಡು ಇಟ್ಕೊಂಡಿದ್ದೀರಾ, ಕತೆ ಹೇಳ್ಬೇಡಿ, ಬಟ್ ಅವ್ರದೊಂದು ಕ್ಯಾರೆಕ್ಟರ್ ಬಗ್ಗೆ ಒಂದ್ ಔಟ್ಲೈನ್ ಹೇಳಿ.
ಇಲ್ಲ, ಆಗ್ಲೇ ಹೇಳಿದಾಗ ಇನ್ನೊಂದು ನಾವು ಪೋಸ್ಟ್ ಬಿಟ್ಟಿದ್ವಿ, ಅದ್ರಲ್ಲಿ ಗೊತ್ತಾಗತ್ತೆ ಅವರೊಬ್ರು ಕಾಪ್ ಅಂತ. ಸಿನಿಮಾದಲ್ಲಿ ಒಬ್ರು ಕಾಪ್ ಅಂದ್ರೆ ಒಂದು ಗಟ್ಟಿ ಕಥೆಗೆ ಒಂದು ಸ್ಟ್ರಾಂಗ್ ಕ್ಯಾರೆಕ್ಟರ್ ಆಗಿ ಥ್ರೂ ಔಟ್ ಧೀರೇನ್ ಅವ್ರು ಕಾಣಿಸ್ಕೊಂತಾರೆ ಸಿನಿಮಾದಲ್ಲಿ. ಸಿನಿಮಾ ಒಂದು ನಿಮಗೆ ಒಂದು ಅಪ್ರೋಚ್ ಹೇಳ್ಬೇಕು ಅನ್ನೋದಾದ್ರೆ, ಒಂದು ಸಿನಿಮಾ ಕ್ಯಾರೆಕ್ಟರ್ ಆಗಿ ಒಂದು ಅಂಡರ್ ಪ್ಲೇ ಇಂದ ಸ್ಟಾರ್ಟ್ ಆಗಿ ಇಂಟರ್ವಲ್ ಅಲ್ಲಿ ಒಂದು ಗಟ್ಟಿ ಕ್ಯಾರೆಕ್ಟರ್ ಆಗಿ ಸಿನಿಮಾ ಮುಗಿದ ಮೇಲೆ ಒಬ್ರು ಸ್ಟ್ರಾಂಗ್ ಹೀರೋ ಆಗ್ತಾರೆ ಸಿನಿಮಾದಲ್ಲಿ.
ಓಕೆ, ನೋಡಿ ಇನ್ನೂ ಬಿಟ್ಕೊಡ್ತಿಲ್ಲ ನೀವು. Very smart and ಏನೋ ಡಿಪ್ಲೊಮೆಟಿಕ್ ಆನ್ಸರ್ಸ್. ಓಕೆ, ಈಗ ಪಬ್ಬಾರ ಅಂದ ತಕ್ಷಣ ನಮ್ಗೆ ಅದು ನೀವ್ ಹೇಳಿದ್ರಿ ಒಂದ್ ನದಿ ತೀರದ ಹೆಸರು ಅಂತ. ಸೊ ಆ ಕತೆ ಏನಲ್ಲಿ ಇದು ಕೂಡ ಒಂದ್ ಪಾತ್ರ ಆಗುತ್ತೆ ಅಂದ್ರಿ, ಬಟ್ ಅಲ್ಲಿ ನಡೆಯೋ ಒಂದ್ ಘಟನೆ ಅಷ್ಟೇನಾ ಇದು ಹಂಗಾದ್ರೆ?
ಇಲ್ಲ ಇಲ್ಲ, ಸಿನಿಮಾದ ಮೂಲ ಆ ಜಾಗ ಆಗತ್ತೆ ಹಾ, ಒಂದು ಪಾರ್ಟ್.
ಅಷ್ಟೇ, ಅದ್ ಒಂದ್ ಪಾರ್ಟ್ ಅಷ್ಟೇ, ಇದನ್ನು ಹೇಳಲ್ಲ. ಎನಿವೇಸ್
ಇಲ್ಲ, ಇದು ಥ್ರಿಲ್ಲರ್ ಸಿನಿಮಾ ಆಗಿರೋದ್ರಿಂದ ಒಂದೊಂದು ಅಂಶನೂ ನಿಮಗೆ ಸಿನಿಮಾಗೆ ಏನೋ ಒಂದು ಕತೆ ಬಿಟ್ಕೊಟ್ಟಂಗ ಆಗತ್ತೆ. ಹಾಗಾಗಿ ನಾವು ತುಂಬಾ ಕೂಲಂಕುಷವಾಗಿ ಯೋಚನೆ ಮಾಡಿ ಮಾತಾಡ್ತಾ ಇದ್ವಿ.
ಅಲ್ವಾ? ಓಕೆ, ಪರವಾಗಿಲ್ಲ. All the best, thank you so much.
Thank you, thank you so much. ಮತ್ತೊಮ್ಮೆ ಮಾಧ್ಯಮದವರೆಲ್ಲ ಅಮೇಸಿಂಗ್ ಪ್ರಶ್ನೆಗಳಿಗೆ thank you so much ಹೇಳ್ತಾ ಇದೀಗ ಒಂದು ಗ್ರೂಪ್ ಫೋಟೋಗೆ ಅವಕಾಶ. ದಯವಿಟ್ಟು ಇಡೀ ತಂಡ ಜೊತೆ ಆಗ್ಬೇಕು.
ಶಿವಣ್ಣ ಸರ್, ಒಂದು ನಿಮಿಷ ತಳ್ರ ಹಿಂದೆ.
ಅಯ್ಯ, ಇವ್ನು ಯಾರಲ್ಲ ಮುಂದೆ ಬಿಟ್ಟಿದ್ದೆ ತಪ್ಪೈತೇನೋ ನಿನ್ನ. ಎಗ್ರ ಆಡ್ತಾನ ಹಂಗೆ. ಯಾರೋ ಯಾರೋ ನೋಡಲ್ಲಿ ಹೇಳ್ತಾ ಇದ್ದೀನಿ ರಾಹುಲ್.
ತಡಿಯ ಮನೋಣಂಗ್ ಮಾಡ್ಕೊಡ್ತಿದ್ದಿ, ಯಾಕೆ ಹಂಗಾಡ್ತಿ ಹೇಳು?
ನೀನ್ ಏನ್ ಮಾಡ್ತಿದ್ಯಾ? ಏನ್ ಮಾಡ್ತಿದ್ಯಾ?
ಮನೋಣಂಗ್ ವಿಡಿಯೋ ಮಾಡ್ಕೊಡ್ತಿದ್ದೆ.
ಏನ್ ಮಾಡ್ತಿದ್ಯಾ?
ಸರ್, ನೀವು ಸ್ವಲ್ಪ ಹತ್ರ ಸಾರ್ ಹತ್ರ ಬನ್ನಿ, ಬನ್ನಿ ಹತ್ರ ಬನ್ನಿ.
ಅಣ್ಣ, ಒಂದ್ಸಲಿ ಹೊಡೀರಿ.
ಅಣ್ಣ, ಎಲ್ಲ ಸುಮ್ಮನೆ ನಿಂತ್ಕೊಳ್ರಣ್ಣ, ಸುಮ್ಮನೆ ನಿಂತ್ಕೊಳ್ರಿ, ಎಲ್ಲರೂ ಸಿಗುತ್ತೆ. ಸುಮ್ಮನೆ ನಿಂತ್ಕೊಳ್ರಿ, ಎಲ್ಲರೂ ಸಿಗುತ್ತೆ. ಸುಮ್ಮನೆ ನಿಂತ್ಕೊಳ್ರಿ, ಸುಮ್ಮನೆ ಸುಮ್ಮನೆ ರೀ. ಅಣ್ಣ ಇರೋಣ ಇರೋಣ, ಸುಮ್ಮನೆ ಇರೋಣ, ಆಯ್ತು ಸಿಗುತ್ತೆ.
ಸರ್ ಹೊಡೀರಿ ಕ್ಲಾಪು. ಓಕೆ
ಓಕೆ
ಓಕೆ, ಎಲ್ಲದಕ್ಕೂ ಓಕೆ.
ಓಕೆ, ಹೊಡೀರಿ.
ಏ ಬ್ರೋ ಬ್ರೋ ಕ್ಯಾಮ್ರಾ ಮುಂದೆ ಡೌನ್ ಮಾಡಿ. ಸುಮ್ಮನೆ ಸುಮ್ಮನೆ ಅಣ್ಣ, ಜನ ಅಳ್ಳಾಡ್ತಾರೆ, ಸುಮ್ಮನೆ ಅಣ್ಣ.
ಕಾಣೋದ್ ಬಿಡವ, ಫೋನ್ ಹಿಡ್ಕೊಂಡ್ ಬಂದ್ಬಿಡ್ತೀರಾ ಕ್ಯಾಮ್ರಾ.
Super sir, all the best.
ಅಣ್ಣ, ನೀವು ಕೆಳಗಡೆ ನಿಂತ್ಬಿಡೋಣ ಕರೆಕ್ಟಾಗಿ. ಅಳ್ಳಾಡ್ಬೇಡಿ ಸರ್.
Light, camera, action.